ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಇಂಗ್ಲಿಷರ ಮ್ಯಾಲ ಸಿಟ್ಟಿಟ್ಟ ಮನದಾಗ ಒಪ್ಪತ್ತುಣದಿತ್ತೋ ರಾಯಣ್ಣ ಕುಲಕರ್ಣಿ ಕಾಲಾಗ. ಇಂಗ್ಲಿಷರ ಮ್ಯಾಲ ಸಿಟ್ಟಿಟ್ಟ ಮನದಾಗ ಒಪ್ಪತ್ತುಣದಿತ್ತೋ ರಾಯಣ್ಣ ಕುಲಕರ್ಣಿ ಕಾಲಾಗ. ಮೈಲಿಗೆ ಅಲ್ಲಿ ಹೊಗೆ ಅನ್ನತಿದ್ದು ಬಾಳಣ್ಣ ಬಂಟರಾಯಣ್ಣ.
ಧಾತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಆತ್ಮೀಯ ಹಿರಿಯ ಮುಖಂಡರೇ, ಶಿಕ್ಷಕ ಬಳಗವೇ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ವತಿಯಿಂದ ಸ್ವಾಗತ. Global is a village, big cities are big village. Bharat ಹಳ್ಳಿಗಳ ದೇಶ, ಸಣ್ಣ ಹಳ್ಳಿ ಸಂಗೊಳ್ಳಿ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ತಂದೆ ಭರಮಪ್ಪ, ತಾಯಿ ಕೆಂಚಮ್ಮಾಜಿಯ ಎರಡನೇ ಪುತ್ರನಾಗಿ ಆಗಸ್ಟ್ 15, 1798ರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನಿಸಿದ. ಇಷ್ಟೇ ಅಲ್ಲದೆ ಬಾಲ್ಯದಲ್ಲಿಯೇ ಕೆಚ್ಚೆದೆಯ ಗಂಡದೆಯ ಹೊಂದಿದ್ದ ಸಂಗೊಳ್ಳಿ ರಾಯಣ್ಣನು ವೀರ ಮಹಿಳೆ ಕಿತ್ತೂರು ಚೆನ್ನಮ್ಮಳ ಬಲಗೈ ಬಂಟನಾದ. ಯುದ್ಧ ತಂತ್ರದ ಹರಿಕಾರ ಮತ್ತು ಬ್ರಿಟಿಷರ ಕೊಂಕು ನೀತಿಯ ವಿರುದ್ಧ ಹೋರಾಡಿದ ಕ್ರಾಂತಿಕಾರಿ. ಕೊನೆಗೆ ತನ್ನ 33ನೇ ಇಳಿಯ ವಯಸ್ಸಿನಲ್ಲಿ ಜನವರಿ 26, 1831ರಂದು ಬೆಳಗಾವಿಯ ನಂದಗಡದಲ್ಲಿ ಪ್ರಾಣ ತ್ಯಜಿಸಿದ. ಇಂತಹ ಮಹಾನ್ ಪುರುಷರ ಮೇಲೆ ಬರೆಯಲ್ಪಟ್ಟ, ಸಂಶೋಧನೆಗೆ ಒಳಗೊಂಡ ಪುಸ್ತಕ ಮತ್ತು ಮಾಹಿತಿಯನ್ನು ಈಗಿನ ಮುಂಬರುವ ವಿದ್ಯಾರ್ಥಿ ಪೀಳಿಗೆಗೆ ತಿಳಿಸುವುದು ಅತ್ಯವಶ್ಯಕ. ಏಕೆಂದರೆ ನಮ್ಮೂರಿನ ಸಾರ್ವಜನಿಕ ಆಸ್ತಿಯಲ್ಲಿ ಫೋಟೋ ಇಟ್ಟರೆ ಸಾಲದು, ಅವರ ಬಗ್ಗೆ ಪುಸ್ತಕ ಮತ್ತು ಮಾಹಿತಿ ಬೇಕು. ಗ್ರಂಥಾಲಯದಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಪುಸ್ತಕವನ್ನಿಡಿ. ಇದರಿಂದ ಅವರ ತತ್ವಾದರ್ಶಗಳು, ಉದಾತ್ತ ಚಿಂತನೆಗಳು ಮತ್ತು ಧೈರ್ಯ, ಶೌರ್ಯ ಮತ್ತು ಅವರ ಅತ್ಯುನ್ನತ ಕೊಡುಗೆಗಳನ್ನು ಪಾಲಿಸುತ್ತಾ ದೇಶದ ನಾಡಿನ ಐಕ್ಯತೆಗೆ, ಬೆಳವಣಿಗೆಗೆ ಕಾರಣೀಭೂತರಾಗೋಣ. ಅವಕಾಶಗಳನ್ನು ಪಡೆಯುವನು ಅದೃಷ್ಟವಂತ, ಅವಕಾಶಗಳನ್ನು ಬಯಸುವನು ಬುದ್ಧಿವಂತ. ಸ್ವಾಮಿ ವಿವೇಕಾನಂದ. ಜೈ nagavi, ಜೈ ಸಂಗೊಳ್ಳಿ, ಜೈ ಕರ್ನಾಟಕ, ಜೈ ಭಾರತ್. ಧನ್ಯವಾದಗಳೊಂದಿಗೆ ಈಗ ಧ್ವಜಾರೋಹಣ ಕಾರ್ಯಕ್ರಮ ಮಾನ್ಯ ಅಧ್ಯಕ್ಷರಿಂದ.
ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘದ ವತಿಯಿಂದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪಾರವ ಕಾಶಪ್ಪ ಗೊರವರ್ ಇವರು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.